ಯಾವ ಊರಿಗೆ ಮಳೆ ಬಂದೈತೆ ಐತಿ? ಏನ್ ಯೋಚನೆ ಮಾಡೋಣ ಗೊತ್ತಾ? ಸಂತೋಷ. ಏನ್ ಯೋಚನೆ ಮಾಡೋಣ ಗೊತ್ತಾ? ಏನ್ ಯೋಚನೆ ಮಾಡೋಣ ಹೇಳಿ? ಕಾಲ ಕಾಲಕ್ ಮಳೆ ಬರ್ಲಿ, ನಮ್ಮ ಅಪ್ಪ ಅಮ್ಮಗಳು ಸಾಕನ, ಮಳೆ ಬೆಳೆ ಬರ್ಲಿ ಅಂತ ದೇವ್ರು ದೇವ್ರ ಪೂಜೆನ ಕೆರೆ ಕಟ್ಟೆ ತುಂಬಿರಿ ಗಂಗಮ್ಮ ಗೌರವ ಮಾಡೋಣ. ಅಣ್ತಂಬ್ರು ಗುದ್ದಾಡೋದ್ ಬಿಡೋಣ, ಅಕ್ಕಪಕ್ಕದವ್ರಿಗೆ ಬಗ್ಗೆ ನೋಡೋದ್ ಬಿಡೋಣ. ಅರ್ಥ ಆಯ್ತಾ? ಆಗ ಸರಿ ಆಗ್ತದೆ. ಅರ್ಥ ಆಗ್ತದಾ? ನೋಡಿ, ನಾ ಕೆಲ ಕೆಲವು ಮಾತಾಡ್ತೀನಿ, ಕೆಲವರು ಬರ್ತಾರೆ, ನಾನು ಹೇಳ್ತೀನಿ ನೋಡಿ. ಈಗ ಒಂದು ಒಂದು ಅಮ್ಮ ನನ್ನಲ್ಲಿ ಮಾತಾಡಿಸ್ತಾ, ಯಾರೋ ಒಂದು ಅಕ್ಕ ಗೊತ್ತಿಲ್ಲ, ಯಾರೋ ಒಂದು ರಸ್ತೆ ಒಳಗೆ ಪಕ್ಕ ಹೇಳ್ತಾರೆ ನಿಮ್ಮ ಮಕ್ಳಿಲ್ಲ ಅಂತ. ನಾನು ತೊಂದ್ರೆ ಹಾಕಲಕ್ಕ ಅಂದೆ, ಪಕ್ಕದಲ್ಲಿ ನಗ್ತಾರೆ ಅಂತ ಹೇಳ್ತಾರೆ. ನಾನು ಹಂಗೆ ನಗೆ ಸುಮ್ಮನೆ. ಅಂದ್ರೆ ನಾವು ಬರೀ ಪಕ್ಕದ ಮನೆ ಬಗ್ಗೆ ಯೋಚನೆ ಮಾಡದೆ, ಪಕ್ಕದ ಮನೆ ಆಡ್ಕೊಂತಾರೆ, ಪಕ್ಕದ ಮನೆ ಏನೋ ಅಂತಾರೆ, ಅವ್ರ ಹಂಗಂತಾರೆ, ಇವ್ರ ಹಿಂಗಂತಾರೆ, ಬರೀ ಜನ ಹಿಂಗೆ ಯೋಚನೆ ಮಾಡ್ಕೊಂಡು ಅದನ್ನ ಬಿಟ್ಬಿಡ್ಬೇಕು ನೀವು ದಯವಿಟ್ಟು. ಕೇಳತ್ರ ಏ ಯಾರಪ್ಪ ಗಂಟೆ ಬಿಡಿ ಸಾಕ್ಬಿಡೆ ಅಂತ ಆಯ್ತಾ? ನಾವು ಏನ್ ಯೋಚನೆ ಮಾಡ್ಬೇಕು? ಉದಾಹರಣೆ ಹೇಳ್ತೀನಿ ನೋಡಿ, ಕೆಲವೊಂದ್ ಜನ ಇರ್ತಾರೆ, ಹೆಂಗ್ ಗೊತ್ತಾ, ಅವ್ರ ಮನೆನೇ ಅವ್ರ ಮನೆ ಬಗ್ಗೆ ಅವ್ರಿಗೆ ಗೊತ್ತಿರೋದೇ ಇಲ್ಲ. ಈಗ ಉದಾಹರಣೆ ಕೆಲವೊಂದ್ ಕೆಲವು ಜನ ಇರ್ತಾರೆ ನೋಡಿರ್ತೀರಾ, ನಮಗೆ ಮೆಸೇಜ್ ಮಾಡ್ತಾರೆ. ಈಗ ಮೊನ್ನೆ ಒಂದ್ ಯಾರೋ ನೋಡಿ ನೋಡಲ್ಲೇ ಅಡ್ಡಿ ಇವನ್ನೆಲ್ಲ ಮೂಗ್ ಕೊಲ್ಬಿಡ್ತೀನಪ್ಪ, ಇನ್ನೇನ್ ಮಾಡಕ್ಕಾಗಲ್ಲ, ಗಲಾಟೆ ಮಾಡೋಣ ಮೂಗ್ ಕೊಲ್ಬಿಡ್ತೀನಿ ನಾನು, ಸುಮ್ಮನೆ ಆಯ್ತಾ? ನೋಡಿ, ಇಲ್ಲಿ ಜಗಳ ಆಡ್ತಾರೆ ಹೆಂಗ್ ಗೊತ್ತಾ, ಐದು ರೂಪಾಯಿ ಬೋಂಡನ ಅಂತ ಜಗಳ ಆಡ್ತಾರೆ. ಕೇಳಿಸ್ಕೊಂಡ್ರೆ ಜನ ಹೆಂಗ್ ಎಂತೆಂತ ಐವೇಕಿ ನನ್ನ ಮಕ್ಳು ಬರ್ತಾರೆ, ಎಂತ ತಲೆಕೆಟ್ಟ ಮಕ್ಳು ಬಂದಿರ್ತಾರೆ. ನೀವ್ ಹಂಗ ಆಡ್ಬಾರ್ದು. ಕೆಲವೊಬ್ರಿಗೆ ಇರುತ್ತೆ, ಅವ್ರ ಮನೆಯಾಗ ಹೆಂಡತಿ ಮಕ್ಳ ಬಗ್ಗೆ ಜ್ಞಾನ ಇರೋದಿಲ್ಲ, ಅವ್ನ ಎಲ್ಲ ಹೆಂಡತಿ ಎಲ್ಲ ಮಕ್ಳೆಲ್ಲ ಅಪ್ಪಂಗ್ ಗೊತ್ತಿಲ್ಲ. ಕೆಲವ್ರಿಗೆ ಈಗ ಉದಾಹರಣೆ ಒಬ್ಬ ಯಾರೊಬ್ಬ ಮನೋಹರ ಅಂತ ನಮಗೆ ಮೆಸೇಜ್ ಮಾಡ್ತಿದ್ದ ಮುಂಚೆ, ಬಿಟ್ಟಾಯ್ತಾ. ಈಗ ಮೊನ್ನೆ ಒಂದ್ ಎರಡು ನಿಮಿಷ ಮೆಸೇಜ್ ಮಾಡ್ತಾನೆ, ಏನ್ ಗೊತ್ತಾ, ಅಲ್ಲಿ ಮೊನ್ನೆ ದಾನ ಮಾಡಿದೀನಿ ನೋಡಿದಿರಾ, ಅದಕ್ಕೆ ತನಿಖೆ ಆಗ್ಬೇಕು ಅಲ್ಲಿಂದ ಮಾಡಿ, ನಮ್ಗೆ ಗೊತ್ತಿಲ್ಲ ನಮ್ಮ ಅಪ್ಪ ಮುಂಜೆ ಜಮೀನು, ಅವನ ಹೆಂಡತಿ ಮಕ್ಕಳು ಸಾಕೊಂಡಿಲ್ಲ ಗೊತ್ತಿಲ್ಲ ಅವನು. ಅವ್ರಿಗೆಲ್ಲ ಕೆಲವು ಜನ ಇರ್ತಾರೆ ಪಕ್ಕ ಮನೆ ಬಗ್ಗೆ ಬಗ್ಗೆ ನೋಡೋದು ಅವರು. ಮೊನ್ನೆ ಯಾರು ಹಾಕೇನೆ ನಿಂಬೆ ಹಣ್ಣು ಐದು ರೂಪಾಯಲ್ಲಿ, ಆ ಬೋಂಡ ಐದು ರೂಪಾಯಿ ಅಂತ ಹೇಳಾನೆ. ಈ ಕಾಡಲ್ಲಿ ಐದು ರೂಪಾಯಿ ಬೋಂಡ ಮಾಡ್ಬೇಕ ಬೇಡವಾ? ಟೀ ಐದು ರೂಪಾಯಿ ಅಂತಾನೆ. ಮೆಸೇಜ್ ಮೆಸೇಜ್ ಹಾಕಿ ನೋಡ್ತೀರಾ? ನಾನು ರಾತ್ರಿ ಕೊಂಡು ನೆಗೆ ಆಗ್ತಿತ್ತು ನಾವ್, ಯಾಕೆ ಗೊತ್ತಾ, ಒಂದ್ ಇಬ್ರು ಇದಾರೆ, ಇನ್ನೊಬ್ಬ ಯಾರೋ ಅವನೊಬ್ಬ ಮನೋಹರ್ ಅಂತ ಇದ್ದಾನೆ, ಅವ್ನು ರಾಯಲ್ ಎನ್ಫೀಲ್ಡ್ ಬೈಕಲ್ಲಿ ಓಡಾಡ್ತಿರ್ತಾನೆ. ಅವ್ನ ಹೆಂಡತಿ ಮಕ್ಕಳು ನೋಡೋಲ್ಲ ಗೊತ್ತಿಲ್ಲ ಅವ್ನ ಬಡಿ ಮಗ, ಬರೀ ಅದೇ ಕೆಲಸ ಅವನಿಗೆ. ನನಗ ನೋಡಿ ದಾನ ಮಾಡೋಕೆ ಮೆಸೇಜ್ ಹಾಕ್ಯಾನ ಅವನು, ಅವನಿಗೆ ಗೊತ್ತಿಲ್ಲ ವಿವೇಕಿಗೆ ನಾವು ಅನಾಥಾಶ್ರಮ ಸಾಕ್ತಾ ಇದೀವಿ, ವೃದ್ಧಾಶ್ರಮ ಸಾಕ್ತಾ ಇದೀವಿ, ಒಂದ್ ಹೆಂಡತಿ ಒಂದ್ ಗಂಟೆಗೆ ಗುದ್ದಾಡ್ತೀರಿ, ಒಂದ್ ಮಗು ಸಾಕಲ್ಲ ಅಂತ ನೀವು ಸಾವಿರಾರು ಜನ ನಿತ್ಯ ಇದೇ ಕೆಲಸ ನಮ್ದು. ನಿಮ್ಗೆ ಗೊತ್ತಿರುತ್ತೆ ಈಗ ನಾವು ಲೇಟ್ ಆಗಿ ಬರೋದು ಯಾಕೆ ಅಂತ ಗೊತ್ತಿರುತ್ತೆ. ಸುಮ್ ಸುಮ್ನೆ ಒಬ್ಬ ಲೇಟ್ ಆಗಿ ಜಲ್ದಿ ಬಂದಿ ಅನ್ನೋ ಕಂಪ್ಲೇಂಟ್ ಕೊಟ್ಟಿದ್ದೆ ನಮ್ಮ ಮೇಲೆ, ಅರ್ಜೆಂಟ್ ಆಗುತ್ತಾ ಅಂತಾರೆ. ಮೊನ್ನೆ ಒಳಗೆ ಬಾಯಿ ಒಳಗೆ ಲೆಟ್ರಿನ್ ಕೂತಾರೆ ನೋಡಲ್ಲಿ, ಚಪ್ಪಲಿ ಗಿಪ್ಪಲಿ ದೂರ ಬಿಡಿ, ಚಪ್ಪಲಿ ದೂರ ಬಿಡಿ, ಅಲ್ಲಿ ಚಪ್ಪಲಿ ಬಿಟ್ರಲ್ಲ ಅವರು ಚಪ್ಪಲಿ.